ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನನ್ನ ಕಾಲ್ಪನಿಕ ಕಥಾಲೋಕ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಬೇಗ ಬೇಗ ಸಬ್ಸ್ಕ್ರೈಬ್ ಆಗಿ, ಹಾಗೆ ಮುಂದಿನ ಅಪ್ಡೇಟ್ಸ್ಗಳಿಗಾಗಿ ಬೆಲ್ ಐಕನ್ ಅನ್ನು ಒತ್ತುವುದು ಮರೆಯದು. ಶೇರ್ ಕಮೆಂಟ್ ಮಾಡೋದು ಮರೆಯದಿರಿ.
ಅಜ್ಜಿ ಬಂದು ಆರಾಮ ಮಾಡಲು ರೂಮಿಗೆ ಹೋದ್ರು. ಎಲ್ಲರೂ ಇತರ ಕೆಲಸಗಳಲ್ಲಿ ಬ್ಯುಸಿಯಾದ್ರು. ನೆಂಟರಿಷ್ಟರು ಬರೋಕೆ ಶುರುವಾಗಿತ್ತು. ಹಾಗೆ ಅಮ್ಮು ಮತ್ತು ಸಂತು ಕೂಡ ಆಗಮಿಸಿದ್ರು. ಅವನು ಅವಳು ಒಂದೇ ಸಮಯಕ್ಕೆ ಅವರವರ ವಾಹನದಲ್ಲಿ ಬಂದಿಳಿದದ್ದು ಇಬ್ಬರ ಮೊಗದಲ್ಲೂ ಖುಷಿ ತಂದಿತ್ತು. ಏನ್ರಿ ಅಮೂಲ್ಯ ಮೇಡಮ್, ನಾನು ಬಂದ ಟೈಮ್ಗೆ ಬಂದಿದ್ದೀರಾ ಎನ್ನುತ್ತಾ ಒಳಗಡೆ ಬಂದವನ್ನ ನೋಡಿ, ನಂದು ಸೇಮ್ ಡೈಲಾಗ್, ಏನ್ರಿ ಪಿ ಟಿ ಮೇಷ್ಟ್ರೆ, ನಾವು ಬರೋ ಟೈಮ್ಗೆ ಕಾಯ್ಕೊಂಡು ಬಂದ್ರ ಹೇಗೆ ಎಂದಳು. ಹೌದು ಎಂದ. ಏನು ಎಂದು ಜೋರು ಮಾಡಿದಾಗ, ಹಾಗೇನಿಲ್ಲ ರೀ, ಕೋ ಇನ್ಸಿಡೆನ್ಸ್ ಅಷ್ಟೇ ಎಂದ. ನಕ್ಕಳು. ಛೇ, ಮೊನ್ನೆ ಅವ್ರಿಗೆ ಪ್ರಪೋಸ್ ಮಾಡಿದ್ದು ವೇಸ್ಟ್ ಆಗೋಯ್ತು. ಈ ಎಂಗೇಜ್ಮೆಂಟ್ ಮುಗಿಯೋ ಅಷ್ಟರಲ್ಲಿ ನಾನು ಇವ್ರಿಗೆ ಪ್ರಪೋಸ್ ಮಾಡೇ ಬಿಡ್ತೀನಿ, ಇದು ನನ್ನ ಶಪಥ ಎಂದ್ಕೊಂಡು ಒಳಗೊಳಗೆ ಗೊಣಗ್ತಿದ್ದ. ಪಾಪ ಪಿ ಟಿ ಮೇಷ್ಟ್ರು ಮೊನ್ನೆ ರಾತ್ರಿ ಅದೆಷ್ಟು ಧೈರ್ಯ ತಂದ್ಕೊಂಡು ಪ್ರಪೋಸ್ ಮಾಡಿದ್ರೋ ಏನೋ, ಈಗ ಧೈರ್ಯ ತುಂಬಿಸ್ಕೊಳ್ಳೋಕೆ ಇನ್ನೆಷ್ಟು ಸಮಯ ತಗೊಳ್ತಾರೋ ಎಂದ್ಕೊಂಡು ಇವಳು ಗೊಣಗುತ್ತಾ ಅವನನ್ನ ನೋಡಲು ಅವನು ಅವಳನ್ನೇ ನೋಡ್ತಿದ್ದ. ಹಾಗೆ ಇಬ್ರು ಬೇರೆ ಕಡೆಗೆ ಮುಖ ತಿರುಗಿಸ್ಕೊಂಡ್ರು. ಏನ್ ಪಿ ಟಿ ಮೇಷ್ಟ್ರೆ, ಮೊನ್ನೆ ಏನೋ ಹೇಳ್ಬೇಕು ಅಂತಿದ್ರಿ ಎಂದು ಅವಳೇ ಬೇಕೆಂದು ಮಾತೆತ್ತಲು, ಹೌದು ರೀ ಎಂದ. ಹೇಳಿ ಮತ್ತೆ ಎಂದಾಗ, ಇಲ್ಲ ರೀ ಹಾಗೇನಿಲ್ಲ ಎಂದು ಲಕ್ಕಿ ಕಡೆಗೆ ಹೋದ. ಈಕೆ ಚಾರು ಇದ್ದಲ್ಲಿ ಹುಡುಕಿ ಹೋದ್ಲು. ಎಲ್ಲ ಕಷ್ಟ ನೋವುಗಳನ್ನ ತನ್ನ ಮನಸ್ಸಲ್ಲೇ ಇರಿಸಿಕೊಂಡ ಚಾರು ಅಮೂಲ್ಯ ಬಳಿ ಸಹ ತನ್ನ ವ್ಯಥೆ ಹೇಳಿಕೊಳ್ಳಲಿಲ್ಲ ಈ ಬಾರಿ. ಅದೇಕೋ ರಾತ್ರಿ ಆವರಿಸಿತು. ಬೆಳಗ್ಗೆ ಎದ್ರೆ ಎಂಗೇಜ್ಮೆಂಟ್. ಎಲ್ಲ ಕೆಲಸಗಳು ಎಲ್ಲ ಕೆಲಸದವರಿಗೆ ನೇಮಿಸಲಾಗಿತ್ತು. ಆದರೆ ದೇವರ ಕೆಲಸ ಮಾತ್ರ ಚಾರುಗೆ ತಾನೇ ಮಾಡಿದ್ರೆ ಮಾತ್ರ ಖುಷಿ. ಹೀಗಾಗಿ ರೆಸಾರ್ಟ್ನಲ್ಲಿದ್ದ ಗುಡಿಯ ಮುಂದೆ ಕುಳಿತು ದೀಪಗಳಿಗೆ ಬತ್ತಿ ಹಾಕ್ತಿದ್ಲು. ಆದರೆ ಉರಿಯುತ್ತಿದ್ದ ದೀಪದ ಮೇಲೆ ಅವಳ ಸೆರಗು ಬಿದ್ದಿದ್ದು ನೋಡ್ಕೊಂಡೇ ಇಲ್ಲ ಹುಡುಗಿ. ಅವಳ ಬದುಕು ಸೂತ್ರವಿಲ್ಲದ ಹಾಗೆ ಹಾರುತ್ತಿರೋದು ನೆನೆಯುತ್ತಾ ಕುಳಿತಿದ್ಲು. ಅಲ್ಲಿಗೆ ಬರುವ ಲಕ್ಕಿ ಒಂದೊಮ್ಮೆ ಅವಳತ್ತ ಗಮನ ಹರಿಸಿದ. ಅವಳ ಸೀರೆ ದೀಪದ ಮೇಲಿರೋದು ಕಂಡಿತು. ಅವಳ ಕಡೆಗೆ ಬರ್ತಿದ್ದ ಅಸುರನ ನೋಡಿ, ಅಸುರ ನನ್ನ ಮಾತು ಕೇಳು ಪ್ಲೀಸ್ ಎಂದು ಕೇಳಿದ ಚಾರು ಕಡೆ ನೋಡದೆ ಉರಿಯುತ್ತಿದ್ದ ದೀಪದ ಮೇಲಿದ್ದ ಅವಳ ಸೀರೆ ತೆರೆದು ಪಕ್ಕ ಹಾಕಿ ಹೊರಡ್ಬೇಕು, ಐದು ನಿಮಿಷ ಪ್ಲೀಸ್ ಅಸುರ ಎಂದ್ಲು. ಇನ್ನು ಏನು ಕೇಳಬೇಕು, I am done. ಇನ್ನು ಈ ಕಿವಿಗಳಿಗೆ ನಿನ್ನ ಮಾತು ಬೇಕಿಲ್ಲ. ಕಣ್ಣಿಗೆ ಸತ್ಯ ಬಿದ್ದಾಗ ಇನ್ನೇನು ಕಿವಿ ಕೆಲಸ. Don't try to convince. ಈ ಎಂಗೇಜ್ಮೆಂಟ್ ಅನ್ನೋದು ಇಲ್ಲ ಅಂದಿದ್ರೆ ಈ ಕತೆಗೆ ಈಗಾಗಲೇ ಎಂಡ್ ಕೊಡ್ತಿದ್ದೆ. ನಿನ್ನ ಲಕ್ಕದು, ಹೋಗು ಏನಾದರೂ ಮಾಡ್ಕೊ, I don't care. ಆದರೆ ನನ್ನ ಮನೆಯವರ ಖುಷಿ ನುಂಗಿ ನೀರು ಕುಡಿಯುವ ಪ್ರಯತ್ನ ಮಾಡಿದರೆ ಇದೇ ಕೈಯಿಂದ ಕೊಲೆ ಆಗ್ಬಿಡ್ತೀಯ ಎಂದ. ಅಸುರ ಒಂದು ನಿಮಿಷ ಐದು ನಿಮಿಷ ಪ್ಲೀಸ್ ಎಂದವಳತ್ತ ನೋಡದೆ, ನಾನಿವತ್ತು ಮೇಲೆ ರೂಮಲ್ಲಿ ಮಲಗ್ತೀನಿ, I need privacy ಎಂದು ಹೋದ. ಅಳುತ್ತಾ ತನ್ನ ಕೆಲಸ ಮುಂದುವರಿಸಿದ್ಲು. ಬೆಳಿಗ್ಗೆಯಾದಾಗ ಎಲ್ಲರೂ ಗಡಿಬಿಡಿಯಲ್ಲಿದ್ದರು. ದಿಯಾನ ಮೇಕಪ್ ಆರ್ಟಿಸ್ಟ್ ತಯಾರು ಮಾಡ್ತಿದ್ರು. ಅವರಿಗೆ ಅಮ್ಮು ಸಹಾಯ ಮಾಡ್ತಾ ಇದ್ಲು. ಸ್ಟೇಜ್ ಮೇಲೆ ಹೂವು, ಹಣ್ಣು, ಅದು ಇದು ಎಂದು ಪೂಜೆ ಸಾಮಗ್ರಿಗಳನ್ನು ಶೈಲಜಾ ಹಾಗೂ ಚಲ್ವಿ ನೋಡ್ಕೊಳ್ತಿದ್ರು. ಆಕಾಶ್ ಬಳಿ ಸಂತು ತಯಾರಾಗಿರಲು ಸಹಾಯ ಮಾಡ್ತಿದ್ದ. ಚಾರು ಅಂತೂ ಯಾವ ಕುಂಟು ಕೊರತೆ ಬಾರದ ಹಾಗೆ ವಿಚಾರಿಸ್ಕೊಳ್ತಿದ್ಲು. ಬಂದವರನ್ನ ಸ್ವಾಗತಿಸುತ್ತಾ ಮಾತಾಡಿಸುತ್ತಿದ್ರು ಅಜ್ಜಿ ಅಜ್ಜ. ಲಕ್ಕಿ ಮಾತ್ರ ರೆಸಾರ್ಟ್ ಹೊರಗಡೆ ಗಾರ್ಡನ್ ಬಳಿ ನಿಂತಿದ್ದ. ಅವನನ್ನೇ ಹುಡುಕಿ ಬಂದಿದ್ಲು ಶೀಲಾ. ಹಾಯ್ ಲಕ್ಕಿ, ಏನಿದು ಇಲ್ಲಿದ್ಯಾ? ತಮ್ಮನ ಎಂಗೇಜ್ಮೆಂಟ್ ನಡೀತಿದೆ, ಆದರೆ ಅಣ್ಣ ಆಗಿ ನೀನು ಯಾಕಿಲ್ಲಿ? What happened ಎಂದಳಷ್ಟೆ. ಅವಳತ್ತ ತಿರುಗಿದವ ಬೆಚ್ಚಗೆ ಅಪ್ಪಿದ. ಒಂದು ಕ್ಷಣ ಅವನ ಅಪ್ಪುಗೆಗೆ ತತ್ತರಿಸಿದಳು. ಕೈಯಲ್ಲಿದ್ದ ಅವಳ ಪರ್ಸ್ ಕೂಡ ನೆಲ ನೋಡಿತು. Sheela, please can you hold me ಎಂದ. ಇದು ಕನ್ಸ ನನ್ಸ ಅವಳಿಗಂತೂ ತಿಳಿದಿಲ್ಲ. ಶ್ಯೂರ್ ಎಂದು ಅಪ್ಪಿದಳು. ಹಾಗೆ ಕಣ್ಮುಚ್ಚಿ ಮೈ ಮರೆಯುತ್ತಾ, ಲಕ್ಕಿ, ಈ ಹಗ್ಗಾಗಿ ನಾನಿಷ್ಟು ವೆಯ್ಟ್ ಮಾಡ್ತಿದ್ದೆ ಗೊತ್ತಾ? I am so happy today ಎಂದ್ಕೊಂಡ್ಳು. ಶೀಲಾ, ನಿನಗೆ ಗೊತ್ತು ಅಲ್ವಾ ನಾನೆಷ್ಟು ಲಾಯಲಿಟಿ ತೋರಿಸ್ತೀನಿ ಅಂತ ಎಂದ ಅಪ್ಕೊಂಡೆ. ಎಸ್ I know, ಹೀಗೆ ಕೂಡ ಅಷ್ಟೆ, ನೀನು ಹೆಂಡತಿ ಅಂದರೆ ನಿನಗೆ ಪ್ರಾಣ, ಇಡೀ ಆಫೀಸಿಗೆ ಗೊತ್ತು ನೀನೆಷ್ಟು ಲವ್ ಮಾಡ್ತೀಯಾ ಅವಳನ್ನ ಅಂತ ಎಂದವಳಿಗೆ ಒಂದು ಅಂದಾಜಿದೆ, ಇವನಿಗೆ ಈಗ ಅವಳ ಮೇಲೆ ಮುನಿಸಿದೆ ಎಂದು. ಬಟ್ ಅವಳು ನನ್ನ ಲಾಯಲಿಟಿಗೆ, ಪ್ರೀತಿಗೆ ನಾಲಾಯಕು Sheela. She is unfit for my life and love. Yes ಎಂದ. ಒಂದೊಮ್ಮೆ ಅವನ ಮಾತಿಗೆ ಅವಳ ಅಪ್ಪುಗೆ ಸಡಿಲಿಸಿ, ವಾಟ್, ಅಂಥದ್ದೇನಾಯಿತು ಲಕ್ಕಿ ಎಂದು ಮೊಗ ಬೊಗಸೆ ಹಿಡಿದು ಕೇಳಿದ್ಲು. ಎಲ್ಲ ಗೊತ್ತಿದ್ದು ಚೆನ್ನಾಗೆ ನಾಟಕ ಮಾಡ್ತಾ ಇದ್ದಾಳೆ. ಅವಳು ನನಗೆ ಮೋಸ ಮಾಡಿಬಿಟ್ಲು ಶೀಲಾ, ಮೋಸ ಮಾಡಿಬಿಟ್ಲು, ನನ್ನ ಪ್ರೀತಿಗೆ ನನ್ನ ನಂಬಿಕೆಗೆ ಮೋಸ ಮಾಡಿಬಿಟ್ಲು ಎಂದ ಬೇಸರದ ಮುಖ ಮಾಡಿಕೊಂಡು. ಆ ಮಾತಿಗೆ ಒಳಗೊಳಗೆ ನಗು ಅವಳಿಗೆ, ಆದರೂ ತೋರಿಸ್ಕೊಳ್ದೆ, ಏನಾಯಿತು ಲಕ್ಕಿ, ನೀನು ಈ ರೀತಿ ಇದ್ರೆ ನನಗೆ ನೋಡೋಕ್ಕೆ ತುಂಬ ಬೇಜಾರಾಗತ್ತೆ, ಟೆಲ್ ಮೀ ಏನಾಯಿತು ಎಂದು ಮೆತ್ತಗೆ ಕೇಳಿದ್ಲು. ಅದ್ಯಾವನ ಜೊತೆಗೋ ಹೋಟೆಲ್ನಲ್ಲಿದ್ಲು ಶೀಲಾ, ಅದು ಮಂಚದ ಮೇಲೆ ಅವನ ಜೊತೆ. ಛೇ ಎಂದು ಬೆನ್ನು ಹಾಕಿ ನಿಂತು ಮುಷ್ಟಿ ಕಟ್ಟಿದ. ಪರವಾಗಿಲ್ಲ ಶೀಲಾ, ಒಳ್ಳೆ ಸೆಟ್ಟಿದೆ, ಒಳ್ಳೆ ಪ್ಲ್ಯಾನ್ ಸಕ್ಸಸ್ ಆಗಿದೆ, ಕೀಪ್ it up ಎಂದ್ಕೊಂಡವಳು, lucky tell, ನಿಜವಾಗ್ಲೂ ನೀನು ಹೆಂಡತಿ ಯಾವನ ಜೊತೆಗೂ ಇದ್ಲಾ ಎಂದಾಗ, ಎಸ್ ಎಸ್ ಎಸ್, ನನ್ನ ಕಣ್ಣಾರೆ ಕಂಡೆ, ಮತ್ತೆ ಅವನ ಪರ ಮಾತಾಡಿದ್ಲು. I really felt so bad. ಅಲ್ಲೇ ಡಿಸೈಡ್ ಮಾಡಿದೆ ನಾನಿನ್ನ ಯಾವುದೇ ಕಾರಣಕ್ಕೂ ಅವಳ ಜೊತೆ ಮುಂದುವರಿಬಾರ್ದು ಅಂತ, ಅವಳನ್ನು ಮರಿಬೇಕು ಅಂತ, ಅವಳಿಂದ ದೂರ ಇರಬೇಕು ಅಂತ.
ಹಾಳಾದ ಆಕಾಶ್ ಮದುವೆ ಬಂದ್ಬಿಡ್ತು, ಅಜ್ಜ ಅಜ್ಜಿ ಬಂದಿದ್ದಾರೆ. ಇಲ್ಲ ಅಂದಿದ್ರೆ ಹೊರಗಡೆ ಹಾಕ್ತಿದ್ದೆ ಈಗಲೇ. But what to do, I have to wait. ಆದರೆ ನನ್ನ ಫೀಲಿಂಗ್ಸ್ನ ಯಾರ ಹತ್ರ ಹೇಳ್ಕೋಬೇಕೋ ಗೊತ್ತಾಗಲಿಲ್ಲ ಶೀಲಾ. ಸೊ I decided ನಿನ್ನ ಹತ್ರ ಹೇಳ್ಕೋಬೇಕು ಅಂತ. ನನ್ನ ಮೂಡ್ ಕೆಟ್ಟೋಗಿದೆ. I am not normal. ನನಗೆ ಒಳ್ಳೆ ಲೈಫ್ ಪಾರ್ಟ್ನರ್ ಸಿಗಲಿಲ್ಲ ಅನ್ನೋ ನೋವು ಕಾಡ್ತಿದೆ ಶೀಲಾ. ಎಸ್ ಎಂದು ಮತ್ತೆ ಅಪ್ಪಿದ. ಅವನ ತಾನು ಅಪ್ಪಿದವಳು ಅದಕ್ಕೆ ಅಂತೆ ನಾನಿದ್ದೀನಿ ಲಕ್ಕಿ ಎಂದ್ಕೊಂಡು ಎಲ್ಲ ಸರಿ ಹೋಗುತ್ತೆ ಲಕ್ಕಿ ಎಂದ್ಲು. ಇನ್ನೇನು ಸರಿ ಹೋಗಲ್ಲ ಶೀಲಾ, ಈ ಎಂಗೇಜ್ಮೆಂಟ್ ಮುಗಿಲಿ, ಹಾಗೆ ಒಂದು ವಾರದಲ್ಲೇ ಮದುವೆ ಮುಗಿಸಿ ಅವಳಿಗೆ ಗೇಟ್ ಪಾಸ್ ಕೊಡ್ತೀನಿ. ಅವಳು ಕಣ್ಣೆದುರೇ ಒಂದೊಳ್ಳೆ ಹುಡುಗಿನ ಮದುವೆ ಆಗಿ ಮಂಚ ಮುರಿಯೋ ತನಕ ಸಂಸಾರ ಮಾಡ್ತೀನಿ. ವರ್ಷದಲ್ಲೇ ತೊಟ್ಲು ಕಟ್ಟಿಸ್ತೀನಿ ಎಂದವನ ಮಾತಿಗೆ ಖುಷಿಯೋ ಖುಷಿ ಅವಳಿಗೆ. ಶೀಲಾ, ಅಲ್ಲಿವರೆಗೂ ನನ್ನ ನೋವಿಗೆ ಮುಲಾಮಾಗಿ ನೀನಿರ್ತೀಯಲ್ವಾ ಎಂದ. ಅವಳ ಕೈ ಹಿಡ್ಕೊಂಡು ಪಕ್ಕಾ ಎಂದಳು. ಮೆತ್ತಗೆ ಅವಳ ಕೈಗೆ ಮುತ್ತು ಕೊಟ್ಟ. ನಕ್ಕಳು. ಆದರೆ ಇದೆಲ್ಲ ನೋಡಿದ ಚಾರು ಹೃದಯ ಮಾತ್ರ ನುಚ್ಚು ನೂರಾಗಿತ್ತು. ನೀಲಿ ಬಣ್ಣದ ಸೀರೆಯಲ್ಲಿ ತುಂಬ ಮುದ್ದಾಗಿ ಕಾಣಿಸ್ತಿದ್ಲು ದಿಯಾ. ಆದರೆ ಅವಳ ಮೊಗದಲ್ಲಿ ಒಳಗಿನ ನಗು ಮಾಯವಾಗಿದೆ. ಕಾರಣ ಅವಳ ಮನಸ್ಸಲ್ಲಿ ಆಕಾಶ್ ಮೇಲಿನ ನಂಬಿಕೆ ಚೂರಾಗಿರೋದೇ ಇರಬೇಕು. ಆದರೆ ಅವನ ಮೊಗದಲ್ಲಿ ನಗು ಎದ್ದು ಕಾಣಿಸ್ತಿದೆ. ಕಾರಣ ಈಗ ಅವನಲ್ಲಾಗಿರೋ ಬದಲಾವಣೆಯೇ ಇರಬೇಕು. ಇಬ್ರೂ ಕೆಲ ಪೂಜಾ ಪದ್ಧತಿ ಮುಗಿಸುತ್ತಾ ಉಂಗುರ ಬದಲಿಸಿಕೊಂಡ್ರು. ಚಾರು ತನ್ನ ತಂಗಿ ಬದುಕು ನೆಲೆ ಕಾಣುತ್ತಿರೋದು ನೋಡಿಯೇ ಖುಷಿಪಟ್ಲು. ಎಲ್ಲರೂ ಜೋಡಿಗೆ ಆಶೀರ್ವಾದ ಮಾಡಿದ್ರು. ಉಜ್ವಲ ಬಿಟ್ಟು ಅಜ್ಜ ಕೆಂಗಣ್ಣಿನಲ್ಲಿ ಅಕ್ಷತೆ ಹಾಕಿ ಆಶೀರ್ವಾದ ಮಾಡು, ಮನೆ ಮರ್ಯಾದೆ ಪ್ರಶ್ನೆ ಎಂದಾಗ ಬಲವಂತವಾಗಿ ಮಾಡ್ಹೋದ್ಲು. ಹಾಗೆ ಅವರನ್ನ ನೋಡ್ತಾ ನಿಂತಿದ್ದ ಅಮೂಲ್ಯ ಮುಖ ನೋಡುವ ಸಂತು, ಅಮೂಲ್ಯ ಮೇಡಮ್ ನೀವ್ಯಾವಾಗ ಮದುವೆ ಆಗೋದು ಎಂದ. ಒಳ್ಳೆ ಹುಡುಗ ಸಿಕ್ಕಾಗ ಎಂದಳು. ಯಾವ ಥರ ಹುಡುಗ ಬೇಕೋ ಎಂದ. ನಿಮ್ಮ ಹಾಗಿಲ್ಲ ಅಂದರೆ ಸಾಕು ಎಂದು ಅವನತ್ತ ನೋಡಲು ಮುಖ ಚಿಕ್ಕದು ಮಾಡಿ ಗುರಾಯಿಸಿದ. ಅವನ ಮುಖ ನೋಡ್ತಾ ಜೋರಾಗಿ ನಗೋಕೆ ಶುರು ಮಾಡಿದ್ಲು ಅಮ್ಮು. ಅವಳ ನಗು ನೋಡ್ತಾ, ಅಮ್ಮು ನೀವು ನಗ್ತಾ ಇದ್ರೆ ಎಷ್ಟು ಮುದ್ದಾಗಿ ಕಾಣಿಸ್ತೀರ ಗೊತ್ತಾ ಎಂದ. ಆಮೇಲೆ ಎಂದ್ಲು. ನೋಡ್ತಾ ಇರೋಣ ಅನ್ಸುತ್ತೆ ಎಂದ. ಆಮೇಲೆ ಎಂದ್ಲು. ನಿಮ್ಮ ನಗು ಒಂಥರ ತಲೆ ಕೆಡಿಸುತ್ತೆ ರೀ ಎಂದ. ಆಮೇಲೆ ಎಂದ್ಲು. ಆಮೇಲೆ ಈ ನಗುನ ಜೀವನ ಪರ್ಯಂತ ನೋಡ್ಕೊಂಡು ಸಂಸಾರ ಮಾಡೋಣ ಅನ್ಸುತ್ತೆ ಎಂದ. ಹಾಗೆ ನಕ್ಕ ಹುಡುಗಿ ಮಕ್ಕಳು ಮರಿ ಬೇಕು ಅನ್ಸಲ್ವಾ ಎಂದಾಗ, ಆರ್ತಿಗೊಬ್ಬ ಕೀರ್ತಿಗೊಬ್ಬ ಎನ್ನುವಂತೆ ಇಬ್ರು ಸಾಕ್ರಿ ಎಂದಾಗ, ಅಮ್ಮು ಎಂದ ಚಾರು ಕೂಗು ಅವನ ಕಿವಿಗೂ ಬಿದ್ದಿ ಎಚ್ಚರವಾದ. ವಾಸ್ತವಕ್ಕೆ ಬಂದ. ನೀವು ಈ ರೀತಿ ಅಂತ ಅನ್ಕೊಂಡೇ ಇರಲಿಲ್ಲ. ಸೋ ಬ್ಯಾಡ್. ನೀವು ಕೂಡ ಬೇರೆ ಹುಡುಗರ ಹಾಗೆ ಅಲ್ವಾ? ಒಂದು ಹುಡುಗಿ ಸ್ವಲ್ಪ ಸಲುಗೆ ಕೊಟ್ರೆ ಮದ್ವೆ ಮನೆ ಮಕ್ಕಳು ಅಂತ ನಿರ್ಧಾರ ಮಾಡ್ತೀರಾ. ಛೇ ಹೋಗಿ ಎಂದು ಬೈಯುವ ನಾಟಕ ಮಾಡಿ ಚಾರು ಬಳಿ ಓಡಿದ್ಲು ಅಮ್ಮು. ಅಯ್ಯೋ ಏನ್ ಹೇಳಬಾರ್ದು ಹೇಳಿದ್ಯೋ ಪಿ ಟಿ ಮೇಷ್ಟ್ರೆ, ನಿನ್ಗೆ ಹೊತ್ತು ಗೊತ್ತು ಇಲ್ಲ ಕಣೋ ಮೂದೇವಿ. ಪಾಪ ಏನ್ ಅನ್ಕೊಂಡ್ರು ಸಾರಿ ಕೇಳೋದು ಹೇಗಪ್ಪ ಎಂದ್ಕೊಂಡ ಸಂತು. ಹಾಗೆ ದಿಯಾ ಮತ್ತು ಆಕಾಶ್ ಜೊತೆ ಫೋಟೋ ತೆಗೆದುಕೊಳ್ಳುವ ಹಾಗೆ ಅಮ್ಮು ಪಕ್ಕ ಬಂದು ನಿಂತ. ಅವಳು ಅವನನ್ನ ಕಾಡಲು ಬೇರೆ ಕಡೆ ಹೋಗಿ ನಿಂತ್ಲು. ಹಾಗೆ ಎಲ್ರೂ ಫೋಟೋ ತೆರೆಸಿಕೊಳ್ಳುತ್ತಾ ಲಕ್ಕಿ ಚಾರುನ ಕರೆದ್ರು. ಒಂದೇ ಫೋಟೋಗೆ ಅವನು ಮೊಬೈಲ್ ಹಿಡಿದು ಸಾಕು ಒಂದು, I am little busy ಎಂದು ಹೊರ ನಡೆದ. ಅವನ ಆ ವರ್ತನೆ ನೋಡಿದ ಚಾರು ಮರುಗಿದಳು. ಊಟದ ಸಮಯದಲ್ಲಿ ಕೂಡ ಅಮ್ಮು ಪಕ್ಕ ಕೂತು ಸಾರಿ ಕೇಳಲು ಬಂದ ಸಂತು ಮುಖ ನೋಡಿ ಸೀದಾ ಎದ್ದು ಚಲುವೆ ಪಕ್ಕ ಕುಳಿತ್ಲು ಅಮ್ಮು. ಹಾಗೆ ಅವನ ಮುಖ ದೂರದಿಂದಲೇ ನೋಡ್ತಾ ಒಳಗೊಳಗೆ ನಕ್ಕಳು. ಇನ್ನು ಎಲ್ಲರ ಊಟ ಮುಗಿದ ಕಡೆಯ ಸಾಲಲ್ಲಿ ದಿಯಾ ಆಕಾಶ್ನ ಜೊತೆ ಜೊತೆ ಕೂರ್ಸಿದ್ರು. ದಿಯಾ ಮೇಲ್ನೋಟಕ್ಕೆ ನಗುವ ನಾಟಕ ಮಾಡಿದ್ಲು. ಆದ್ರೆ ಆಕಾಶ್ ಎಲ್ಲವನ್ನೂ ಮನಸ್ಫೂರ್ತಿಯಾಗಿ ಮಾಡ್ತಿದ್ದ. ದಿಯಾ ಫೋನ್ ಮಾಡಿದ್ರೆ ಫೋನ್ ರಿಸೀವ್ ಮಾಡಲಿಲ್ಲ, ಮನೆ ಹತ್ರ ಬಂದು ನೋ ರೆಸ್ಪಾನ್ಸ್, ಇನ್ನೂ ಬೇಜಾರ, ಸಾರಿ ದಿಯಾ ಎಂದ ತಿನ್ನುತ್ತಾ ಮೆಲ್ಲಗೆ. ಅವಳೇನು ಉತ್ತರ ಕೊಡ್ಲಿಲ್ಲ. ಲಕ್ಕಿ ಪಕ್ಕ ಕೂತು ಊಟ ಮಾಡ್ತಿದ್ದ ಚಾರು ಕಡೆ ಒಂದೊಮ್ಮೆ ಕೂಡ ಲಕ್ಕಿ ನೋಡ್ಲೇ ಇಲ್ಲ. ಬದಲಾಗಿ ಅವನ ಎಡಕ್ಕೆ ಕೂತಿದ್ದ ಶೀಲಾ ಜೊತೆ ಆಫೀಸ್ ವಿಚಾರ ಮಾತಾಡ್ತಾ ಬ್ಯುಸಿಯಾದ. ಎಲ್ಲವನ್ನು ಅಮ್ಮು ಸಂತು ಗಮನಿಸಿದ್ರು. ಎಲ್ಲ ಮುಗಿದ ಮೇಲೆ ಕೇಳೋಣ ಅನ್ಕೊಂಡ್ರು. ಆ ದಿನ ಕಳೆದು ರಾತ್ರಿ ಅಲ್ಲಿ ಎಲ್ಲರೂ ವಿಶ್ರಮಿಸಿ ಮಾರನೇ ದಿನ ಮನೆಗೆ ಹೋಗೋ ಆಲೋಚನೆ ಮಾಡಿದ್ರು. ಶೀಲಾನ ತಾನೇ ಖುದ್ದಾಗಿ ಡ್ರಾಪ್ ಮಾಡಿ ಬಂದಿದ್ದ ಲಕ್ಕಿ ರೂಮಿಗೆ ಬಂದಾಗ ಸುಮಾರು ಹನ್ನೊಂದು ಗಂಟೆ. ಬಟ್ಟೆ ಬದಲಿಸಲು ರೂಮ್ ಬಾಗಿಲು ತೆರೆಯಲು ಆ ಕಡೆಯಿಂದ ಚಾರು ಬಟ್ಟೆ ಬದಲಿಸಿ ಬಾಗಿಲು ತೆರೆಯಲು ಒಂದೇ ಸಮಯ. ಹಾಗೆ ಅವನನ್ನ ನೋಡಿ ಹೊರಗೆ ಬಂದು ಬೇಗ ಬೇಗ ತಲೆ ಕೂದಲನ್ನ ಬಾಚಿ ಅಲ್ಲಿಂದ ಅಮ್ಮು ರೂಮಿಗೆ ಹೋಗ್ಬೇಕು. ಅವಳ ಕೈ ಹಿಡಿದು ತಡೆದ. ಒಮ್ಮೆ ಅವನತ್ತ ತಿರುಗಿ ನೋಡಲು ಎಲ್ಲಿಗೆ ಎಂದ ಗಡಸು ಧ್ವನಿ. ಅಮ್ಮು ರೂಮಿಗೆ ಎಂದ್ಲು. ಅವಶ್ಯಕತೆ ಇಲ್ಲ, ಇಲ್ಲೇ ಮಲಗು ಎಂದ. ನಂಗೆ ಅವಶ್ಯಕತೆ ಇದೆ, ನಿಮ್ಮ ಪ್ರಶಾಂತತೆ ಹಾಳು ಮಾಡಲ್ಲ ಎಂದು ಮರು ಮುಂದೆ ಹೆಜ್ಜೆ ಇಡಬೇಕು. ಅವಳ ಕೈ ಎಳೆದು ಬಾಚಿ ಅಪ್ಪಿದ ಬೀಬಿ. ಅವಳಿಗೆ ಒಂಥರ ಆಶ್ಚರ್ಯ. ಏನೂ ಮಾಡದೆ ಸುಮ್ಮನೆ ನಿಂತ್ಬಿಟ್ಲು. ಇನ್ನಷ್ಟು ಗಟ್ಟಿಯಾಗಿ ಅಪ್ಪಿ ಅವಳ ಕೊರಳ ಬದಿಗೆ ಮುತ್ತಿಟ್ಟು I am sorry wifey ಎಂದ. ಅವಳಿಗೇನೂ ಅರ್ಥ ಆಗ್ಲಿಲ್ಲ. I am really sorry wifey ಎಂದು ಇನ್ನೊಮ್ಮೆ ಮುತ್ತಿಟ್ಟ. ಹಾಗೆಯೇ ಅವಳ ಮೊಗ ಬೊಗಸೆ ಹಿಡಿದು ತುಂಬ ಹರ್ಟ್ ಮಾಡಿಬಿಟ್ಟೆ, ತುಂಬ ತುಂಬ ಹರ್ಟ್ ಮಾಡಿಬಿಟ್ಟೆ, sorry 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 so much ಎಂದು ಕಣ್ ತುಂಬಿಕೊಂಡ. ಅಸುರ ಅಸುರ ಏನಾಯ್ತು? ತಪ್ಪಿತಸ್ಥಿ ಸ್ಥಾನದಲ್ಲಿರೋದು ನಾನು, ನೀನ್ ಯಾಕೆ ಕ್ಷಮೆ ಎಂದು ಅವನ ಮೊಗ ಹಿಡಿದು ಕೇಳಲು ನೀನು ತಪ್ಪಿತಸ್ಥೆ ಅಲ್ಲ ವೈಫಿ ಎಂದ. ಅವಳಿಗೆ ಪರಮಾಶ್ಚರ್ಯ. ಅಸುರ, ನಾನು ತಪ್ಪು ಮಾಡಿಲ್ಲ ಅಂತ ನಂಬ್ತೀಯಾ ಎಂದು ಕಣ್ಣಲ್ಲಿ ಕಣ್ಣಿಟ್ಟು ಕೇಳಿದ್ಲು. ಎಸ್ ಎಸ್ ವೈಫಿ ಎಂದು ತಲೆ ಆಡಿಸಿದ. ನಿಜವಾಗ್ಲೂ ನಂಬ್ತೀಯ ಅಲ್ವಾ? ನಾನು ತಪ್ಪು ಮಾಡಿಲ್ಲ ಅಸುರ, ನನಗೇನೂ ಗೊತ್ತಿಲ್ಲ, ನಾನು ನಿಜವಾಗ್ಲೂ ಏನೂ ತಪ್ಪು ಮಾಡಿಲ್ಲ ಎಂದು ಅಳುವಾಗ ಅವಳ ಕಣ್ಣೊರೆಸಿ, ನನ್ನ ಹೆಂಡತಿ ನನ್ನ ಹೆಂಡತಿ ಯಾವ ತಪ್ಪು ಮಾಡಲ್ಲ, ಯಾವುದೇ ಕಾರಣಕ್ಕೂ ಯಾವುದೇ ಸಮಯದಲ್ಲೂ ಅವಳನ್ನು ಈ ಅಸುರ ಅನುಮಾನಿಸಲ್ಲ.
ಅವಳು ಗಂಗೆ ಅಷ್ಟೇ ಪವಿತ್ರವಾದವಳು, ಹಾಲಿನಂತಹ ಮನಸ್ಸುಳ್ಳ ಹೆಣ್ಣು. ಆ ರೀತಿ ತಪ್ಪು ಅವಳು ಕನಸಲ್ಲೂ ಮಾಡಲ್ಲ ಅಂತ ಗೊತ್ತು ನನಗೆ ಎಂದ. ಮತ್ತೆ ಅಲ್ಲಿ ನನ್ನ ಬೈದು ನಿನ್ನೆಯಿಂದ ಮಾತು ಆಡ್ತಿಲ್ಲ, ಮುಖ ಕೊಟ್ಟು ಮಾತಾಡ್ತಿಲ್ಲ, ಹತ್ರ ಬಂದರೂ ದೂರ ಹೋಗೋದು ಯಾಕಸುರ, ಯಾಕೆ? ನನಗೆ ಜೀವನೇ ಹೋದಂಗಾಯ್ತು. ಈ ಪ್ರಪಂಚದಲ್ಲಿ ಏನಾದರೂ ಸಹಿಸ್ತೀನಿ, ಆದರೆ ನಿನ್ನ ನಂಬಿಕೆ ಹೋದರೆ ಸಹಿಸಲ್ಲ ನಾನು. ನನಗೆ ನೀನು ಮುಖ್ಯ, ನಿನ್ನ ಭಾವನೆ, ನಿನ್ನ ನಂಬಿಕೆ, ಪ್ರೀತಿ ಮುಖ್ಯ ಅಸುರ. ಯಾಕೆ ಆ ರೀತಿ ನಡ್ಕೊಂಡೆ, ಯಾಕೆ ನಂಬಿಕೆ ಇಲ್ಲದ ಹಾಗೆ ನಡ್ಕೊಂಡೆ ಎಂದು ಬಿಕ್ಕಿ ಬಿಕ್ಕಿ ಅಳುತ್ತಾ ಕೇಳಿದ್ಲು. ಈ ಬೇಬಿಗೆ ಅವನ ಮೇಲಿನ ನಂಬಿಕೆಗಿಂತ ಈ ವೈಫಿ ಮೇಲಿನ ನಂಬಿಕೆ ಜಾಸ್ತಿ. ಆದರೆ ನಿನ್ನ ಮೇಲೆ ಯತ್ನ ಅಸುರ ನಂಬಿಕೆ ಕಳ್ಕೊಳ್ಳುವ ಪರಿಸ್ಥಿತಿ ಸೃಷ್ಟಿ ಮಾಡಿದವರನ್ನು ಟ್ರಾಪ್ ಮಾಡೋಕೆ ನಿನ್ನ ಮೇಲೆ ನಂಬಿಕೆ ಇಲ್ಲ ಎನ್ನುವಂತೆ ನಟನೆ ಮಾಡಬೇಕಾಯ್ತು ವೈಫಿ ಎಂದಾಗ ಒಂದೊಮ್ಮೆ ಕಳೆದು ಹೋಗಿದ್ದ ಜೀವ ಮರಳಿ ಬಂದ ತೃಪ್ತಿ ಅವಳಲ್ಲಿ. ಅಂದರೆ ಎಂದಳು. ನನ್ನ ವೈಫಿನ ನಾನು ಅನುಮಾನಿಸಿ ದೂರ ಮಾಡೋದ್ರಿಂದ ಅವ್ರಿಗೆ ಏನು ಲಾಭ ಅಂತ ತಿಳ್ಕೊಳ್ಳಲು ಈ ಸೀನ್ ಕ್ರಿಯೇಟ್ ಮಾಡಿದ್ದೀನಿ. ಈಗ ಇಲಿ ಈ ಹುಲಿ ಬೋನಿಗೆ ಬಿದ್ದಿದೆ, ಇನ್ನು ಪಾಠ ಕಲಿಸೋದು ಬಾಕಿ ಎಂದ ಅಸುರ ನಗೆ ನೀಡಿ. ಅಂದರೆ ಇದೆಲ್ಲ ಮಾಡಿದ್ ಯಾರು ಅಂತ ಗೊತ್ತಾ ಎಂದ್ಲು. ಗೊತ್ತು ಎಂದ. ಯಾರ ಅಸುರ? ನನ್ನ ಕ್ಯಾರೆಕ್ಟರ್ ಮೇಲೆ ನಂಬಿಕೆ ಇಲ್ಲ ಅಂತ ಅರ್ಥ ಮಾಡಿಸೋ ಪ್ರಯತ್ನ ಮಾಡಿದವ್ರು ಯಾರು ಎಂದು ಕೇಳಿದ ಮಡದಿ ಬಳಿ ಬಂದು ಕಣ್ಣಲ್ಲಿ ಕಣ್ಣಿಟ್ಟು, ನಿನ್ನ ಅಡುಗೆಗೆ ಹೆಚ್ಚು ಮಸಾಲ ಹಾಕಿ ನನ್ನ ಕಡೆಯಿಂದ ಶಿಕ್ಷೆ ಕೊಡಿಸ್ದವ್ರು, ಎಲ್ಲರ ಮುಂದೆ ನಿಂಗೆ ಕುಡಿಸಿ ನನ್ನ ಕಡೆಯಿಂದ ನಿಂಗೆ ಶಿಕ್ಷೆ ಕೊಡಿಸೋ ಪ್ರಯತ್ನ ಮಾಡಿದವರು ಎಂದು ನಕ್ಕ. ಅಂದರೆ ಎಂದವಳು ಇನ್ನೂ ಅಚ್ಚರಿಯಾಗಿ ನೋಡಲು, ಇದೆಲ್ಲ ಶೀಲಾ ಅವರ ಲೀಲೆ ಎಂದ. ಮುಂದೆ ಲಕ್ಕಿಗೆ ಇದೆಲ್ಲ ಶೀಲಾ ಲೀಲೆ ಎಂದು ಅರ್ಥವಾಗಿದೆ. ಅವಳನ್ನ ಟ್ರಾಪ್ ಮಾಡೋಕೆ ಸಣ್ಣ ನಾಟಕ ಮಾಡಿದ್ದಾನೆ. ಆದರೆ ಮುಂದೆ ಶೀಲಾ ಇವನಿಂದ ಹೇಗೆ ಪಾರಾಗ್ತಾಳೆ? ಈಗ ಲಕ್ಕಿ ಅವಳನ್ನ ಇನ್ನೂ ಯಾವ್ಯಾವ ರೀತಿಯಲ್ಲಿ ಟ್ರಾಪ್ ಮಾಡಿ ಸತ್ಯ ಬಾಯ್ ಬಿಡಿಸ್ತಾನೆ ಅಂತ ನೋಡೋಣ. ಅಲ್ಲಿವರೆಗೂ ಕಾಯ್ತಾ ಇರಿ, ಮತ್ತೆ ಸಿಗುವ. Thank you. Follow ಮಾಡಿ ಕಾಲ್ಪನಿಕ ಕಥಾಲೋಕ. ಮತ್ತೆ ಸಿಗುವ.